ಇದು BBMP ಬೊಮ್ಮನಹಳ್ಳಿ ವಲಯದ ಕರ್ಮಕಾಂಡ. ಅಂಜನಾಪುರ ಉಪವಿಭಾಗದಲ್ಲಿ ಭ್ರಷ್ಟಾಚಾರ ಬ್ರಹ್ಮಾಂಡ.
ಎಲ್ಲ ಅಧಿಕಾರಿಗಳು ಗ್ಯಾಂಗ್ ಕಟ್ಕೊಂಡು ಲೂಟಿ ಮಾಡಕ್ಕೆ ಬಿದ್ಬಿಟ್ಟಾರೆ.
ಕೋಟಿ ಕೋಟಿ ಹಣದ ಭ್ರಷ್ಟಾಚಾರದಲ್ಲಿ BBMP ಅಧಿಕಾರಿಗಳು ಶಾಮೀಲಾಗಿದ್ದಾರೆ.
ಗಡತ್ತಾಗಿ ಉಂಡೆದ್ದ AEE ನರೇಂದ್ರ ಕುಮಾರ್ ಆಗಿದ್ದಾನೆ ನಾಪತ್ತೆ.
ನರೇಂದ್ರ ಕುಮಾರ್ ಅವ್ರ ಚೇಂಬರ್ ಇದು. ನೋಡಿ, ಯಾರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ ಇಲ್ಲಿ.
ಈಗ ಫೋನ್ಗೂ ಸಿಗಲ್ಲ, ಆಫೀಸ್ಗೂ ಬರಲ್ಲ.
ಎಲ್ಲೋಗ್ಯಾರ ಅಂತ ಯಾರಿಗೂ ಗೊತ್ತಿಲ್ಲ ಇಲ್ಲಿ.
ಅಕ್ರಮ ಕಟ್ಟಡಗಳೇ ಈತನ ಟಾರ್ಗೆಟ್. ಹೋಟೆಲ್ಗಳಲ್ಲೇ ನಡೆಯುತ್ತೆ ಫುಲ್ ಡೀಲಿಂಗ್. ಕಡು ಭ್ರಷ್ಟ ನರೇಂದ್ರ ಕುಮಾರ್ ಸೃಷ್ಟಿಸಿರೋ ಅವಾಂತರ ಎಂಥದ್ದು ಗೊತ್ತಾ?
ಇವರ ಯೋಗ್ಯತೆಗೆ ಬೆಂಕಿ ಹಾಕ.
ಆಫೀಸ್ಗೆ ಚಕ್ಕರ್, ಊಟಕ್ಕೆ ಹಾಜರ್. ಇವನೇ ನಮ್ಮ ನರೇಂದ್ರ ಕುಮಾರ್.